ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Divya Huilgol, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಜೀವನ ಪ್ರತಿದಿನ ನಮಗೆ ಎರಡು ಆಯ್ಕೆಗಳನ್ನ ನಮ್ಮ ಮುಂದೆ ಇರಿಸ್ತಾ ಇರುತ್ತೆ. ಒಂದು ಸತ್ಯ, ಇನ್ನೊಂದು ಸುಳ್ಳು, ಅಥವಾ ಸರಿ ಇಲ್ಲ ತಪ್ಪು. ಆದ್ರೆ ಎಲ್ಲರ ಮನಸ್ಸಲ್ಲಿ ಒಂದು ನಕಾರಾತ್ಮಕ ಆಕರ್ಷಣೆ ಅನ್ನೋದಂತೂ ಯಾವಾಗ್ಲೂ ಕೂಗ್ತಾ ಇರುತ್ತೆ. ಯಾರಿಗೂ ಗೊತ್ತಾಗಲ್ಲ, ಏನೂ ಆಗಲ್ಲ, ಈ ಸರಿ ತಪ್ಪು ಮಾಡ್ಬಿಡೋಣ ಅಂತ. ಆದ್ರೆ ಒಂದು ಕ್ಷಣದ ತಪ್ಪು ಆಯ್ಕೆ ನಮ್ಮ ಇಡೀ ಜೀವನದ ನೈತಿಕತೆಯನ್ನ ಬದಲಾಯಿಸ್ಬಿಡುತ್ತೆ. ಬನ್ನಿ ಒಂದು ಕತೆ ಹೇಳ್ತೇನೆ. ಒಂದು ದಿನ ಒಂದು ಊರಲ್ಲಿ ಮೂರು ಮೂಟೆಗಳನ್ನ ಹೊತ್ತಂತ ಒಬ್ಬ ವಯೋವೃದ್ಧ ನಡ್ಕೊಂತ ಬರ್ತಿರ್ತಾನೆ. ಬಹಳನೇ ಅಸಹಾಯಕನಾಗಿ ಕಾಣಿಸ್ತಿರ್ತಾನೆ. ಅವನ ಬಾಯಿಂದ ಒಂದೇ ವಿನಂತಿಯ ಕೂಗು ಬರ್ತಿರುತ್ತೆ, ಯಾರಾದರೂ ನನ್ನನ್ನ ಈ ಬೆಟ್ಟದ ಮೇಲಿರುವ ದೇವಸ್ಥಾನಕ್ಕೆ ತಲುಪಲು ಸಹಾಯ ಮಾಡಿ, ಆ ಸಹಾಯದ ಬದಲಿಗೆ ನಾನು ಒಂದು ಬೆಳ್ಳಿಯ ನಾಣ್ಯನ ಕೊಡ್ತೀನಿ ಅಂತ. ಊರಿನ ಎಷ್ಟೋ ಜನ ಗಂಭೀರವಾಗಿ ತಗೊಳ್ಳೋದೇ ಇಲ್ಲ. ಮತ್ತಷ್ಟು ಜನ ಅಪಹಾಸ್ಯ ಮಾಡಿ ಹೊರಟೋಗ್ತಾರೆ. ಆದರೆ ಅಲ್ಲೇ ನಿಂತಿದ್ದಂತ ಒಬ್ಬ ಬಡ ಕಾರ್ಮಿಕ ಬಹಳ ಹೃದಯವಂತ, ಹುಟ್ಟದ ಸ್ನೇಹ ಜೀವಿ ಅವನು. ಅವನು ಈ ವೃದ್ಧನ ಸಹಾಯಕ್ಕೆ ಮುಂದೆ ಬರ್ತಾನೆ. ಹೇಳ್ತಾನೆ, ಬನ್ನಿ ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ, ಬೆಟ್ಟ ತಲುಪಿಸ್ಲಿಕ್ಕೆ ನಾನು ಕೂಡ ನಿಮ್ ಜೊತೆ ಬರ್ತೀನಿ ಅಂತ ಹೇಳ್ತಾನೆ. ಅವರ ಪಯಣ ಅಲ್ಲಿಂದ ಶುರುವಾಗುತ್ತೆ. ಮೊದಲ ದಿನ ಅವರು ನದಿಯನ್ನ ದಾಟಬೇಕಾಗಿರುತ್ತೆ. ಆಗ ಆ ಹುಡುಗ ಅವರ ಬಳಿ ಇದ್ದಂತ ಎರಡು ಚೀಲಗಳನ್ನ ತಗೋತಾನೆ. ನಾನು ನಿಧಾನವಾಗಿ ಮುಂದೆ ಹೋಗ್ತಿರ್ತೀನಿ, ನೀವು ನನ್ನ ಹಿಂದೆ ಬನ್ನಿ ಅಂತ ಹೇಳ್ತಾನೆ. ಆ ವೃದ್ಧಂದು ಒಂದೇ ಅನುಮಾನದ ಪ್ರಶ್ನೆ, ಆ ಎರಡು ಚೀಲಗಳಲ್ಲಿ ಬೆಳ್ಳಿಯ ನಾಣ್ಯಗಳಿವೆ, ಅಕಸ್ಮಾತ್ ನೀ ತಗೊಂಡು ಓಡಿ ಹೋದ್ರೆ ಅಂತ. ಆಗ ಹುಡುಗ ವೃದ್ಧನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾನೆ, ನನಗೆ ಈ ಬೆಳ್ಳಿಯ ನಾಣ್ಯಕ್ಕಿಂತ ನನ್ನ ನೈತಿಕತೆಯೇ ಮುಖ್ಯ ಅಂತ. ಅಲ್ಲಿಂದ ಮುಂದೆ ಸಾಕ್ತಾರೆ. ನದಿ ದಾಟಿ ಬೆಟ್ಟದ ಮಧ್ಯಕ್ಕೆ ಬರ್ತಾರೆ. ಈಗ ಆ ವೃದ್ಧ ಮತ್ತಷ್ಟು ದುರ್ಬಲನಂತೆ ಕಾಣಿಸ್ಕೊತಾನೆ. ಆಗ ಹುಡುಗ ಕೇಳ್ತಾನೆ, ಈ ಚೀಲವನ್ನು ಕೂಡ ನನಗೆ ಕೊಡಿ, ನೀವು ನಿಧಾನವಾಗಿ ನನ್ನ ಹಿಂದೆ ಬನ್ನಿ ಅಂತ ಹೇಳ್ತಾನೆ. ವೃದ್ಧ ಹೇಳ್ತಾನೆ, ಈ ಚೀಲದಲ್ಲಂತೂ ಚಿನ್ನದ ನಾಣ್ಯಗಳಿವೆ, ಅಕಸ್ಮಾತ್ ಮೂರು ಚೀಲ ಸಿಕ್ತು ಅಂತ ನೀ ಓಡಿ ಹೋದ್ರೆ ನಾ ಏನ್ ಮಾಡ್ಲಿ ಅಂತ. ಹುಡುಗ ಹೇಳ್ತಾನೆ, ನನಗೆ ಈ ಬೆಳ್ಳಿ ಚಿನ್ನಕ್ಕಿಂತ ನನ್ನ ಆತ್ಮಸಾಕ್ಷಿನೇ ಮುಖ್ಯ, ಅದಕ್ಕೆ ನಾನು ಮೋಸ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾನೆ. ಹೀಗೆ ಬಹಳಷ್ಟು ಹೆಜ್ಜೆ ಮುಂದೆ ಬಂದ ನಂತರ ಆ ಹುಡುಗನ ಮನಸ್ಥಿತಿ ಕೊಂಚ ಬದಲಾಗ್ತಾ ಹೋಗುತ್ತೆ. ಅವನ ತಲೆಯಲ್ಲಿ ಇಲ್ಲದ ವಿಚಾರಗಳು ಓಡ್ಲಿಕ್ಕೆ ಶುರುವಾಗುತ್ತೆ. ಮೂರು ಚೀಲಗಳು ನನ್ನ ಹತ್ರನೇ ಇದೆ, ಬೆಳ್ಳಿ ಚಿನ್ನ ಎಲ್ಲವೂ ಸಿಗುತ್ತೆ, ನಾ ಇದನ್ನ ತಗೊಂಡು ಹೊರಟೋದ್ರೆ ನನ್ನ ಇಡೀ ಜೀವನವೇ ಬದಲಾಗುತ್ತೆ. ಒಂದು ನಿಮಿಷ ಯೋಚನೆ ಮಾಡಿದಂತ ಹುಡುಗ ನಿರ್ಧಾರ ಮಾಡೇ ಬಿಡ್ತಾನೆ, ಯಾಕ್ ಮಾಡ್ಬಾರ್ದು ಅಂತ. ಅಲ್ಲಿಂದ ಮೂರು ಚೀಲಗಳನ್ನ ಎತ್ಕೊಂಡು ಓಡಿ ಹೋಗ್ಬಿಡ್ತಾನೆ.
ಓಡಿ ಒಂದು ಗುಹೆಯನ್ನ ಸೇರ್ತಾನೆ. ಚೀಲಗಳನ್ನ ತೆರೆದ್ರೆ ಬರೀ ಕಲ್ಲಷ್ಟೇ, ಜೊತೆಗೆ ಒಂದು ಪತ್ರನೂ ಇರುತ್ತೆ. ಆ ಪತ್ರದಲ್ಲಿ ಬರ್ದಿರುತ್ತೆ, ಈ ಚೀಲವನ್ನು ಹೊತ್ತು ತಂದ ನಾನು ಈ ದೇಶದ ರಾಜ. ನನ್ನ ನಂತರ ನನ್ನ ಸಿಂಹಾಸನಕ್ಕೆ ಯಾರು ಕೂಡ ಉತ್ತರಾಧಿಕಾರಿಗಳಿರಲಿಲ್ಲ. ಹಾಗಾಗಿ ಒಬ್ಬ ನಿಷ್ಠಾವಂತ ಯುವಕನ್ನ ಹುಡ್ಕೊಂತ ನಾನು ಬಂದೆ. ಆ ನಂಬಿಕಸ್ಥ ನೀನೇ ಆಗ್ಬೋದಿತ್ತು, ಕೊನೆ ಕ್ಷಣದಲ್ಲಿ ಅವಕಾಶನ ಕಳ್ಕೊಂಡಿದ್ಯಾ ಅಂತ ಬರ್ದಿರುತ್ತೆ. ಇದನ್ನ ನೋಡಿದಂತ ಯುವಕ ಅಲ್ಲೇನೆ ಬಿಕ್ಕಿ ಬಿಕ್ಕಿ ಗಳಗಳನೆ ಅಳ್ತಾನೆ. ತನ್ನ ತಪ್ಪಿನ ಪಶ್ಚಾತ್ತಾಪ ಅವನಿಗಾಗುತ್ತೆ. ಆದ್ರೆ ಸಮಯ ಮೀರಿ ಹೋಗಿರುತ್ತೆ. ಇಡೀ ಜೀವನದ ಒಳ್ಳೆಯತನ, ನೈತಿಕತೆಯನ್ನ ಕಳ್ಕೊಂಡ್ಬಿಟ್ಟಿರ್ತಾನೆ. ಸ್ನೇಹಿತರೆ, ಒಂದು ದುರಾಸೆಯ ಕ್ಷಣ ಇಡೀ ಜೀವನದ ನೈತಿಕತೆಯನ್ನ ಹಾಳು ಮಾಡ್ಬಿಡುತ್ತೆ. ಯಾವತ್ತು ನಾವು ನಮ್ಮನ್ನ ನಾವು ಪರೀಕ್ಷೆಗೆ ಒಳಪಡಿಸ್ತೀವೋ ಆ ಒಂದು ಕಠಿಣ ಕ್ಷಣವೇ ನಮ್ಮ ಮೌಲ್ಯಗಳನ್ನ ದೃಢಪಡಿಸೋದು. ಹಾಗಾಗಿ ಯಾವುದೇ ಕಷ್ಟ ಸಂದರ್ಭಗಳಲ್ಲಿ ನಮ್ಮ ನೈತಿಕತೆಗಳನ್ನ, ನಮ್ಮ ಮೌಲ್ಯಗಳನ್ನ ಕಳ್ಕೊಳ್ಳದೆ ನಮ್ಮ ಜೀವನವನ್ನ ಮುನ್ನಡೆಸೋಣ. ಹಾಗಾದರೆ ಮಾತ್ರ ಅದರ ಪ್ರತಿಫಲ ಹೆಚ್ಚಿರುತ್ತೆ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿ ಆಗ್ತೀನಿ. ಇಂದು ನಿಮ್ಮ ಪ್ರೀತಿಯ Divya Huilgol, life coach.